ಅಚ್ಚರಿ ಮೂಡಿಸಿದ ರಾಕಿಂಗ್ ಸ್ಟಾರ್ ಯಶ್ ಅವರ ಮಾತುಗಳು. ಎಸ್, ನಿನ್ನೆಯಷ್ಟೇ ಕನ್ನಡ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಇತ್ತು, ಅದೇ ಮನದ ಕಡಲು ಅನ್ನುವಂಥ ಸಿನಿಮಾ. ಸೊ ಈ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ಗೆ ಯಶ್ ಅವರು ಬಂದಿರ್ತಾರೆ. ಸೊ ಆ ಸಮಯದಲ್ಲಿ ಒಂದಷ್ಟು ಮಾತುಗಳನ್ನು ಆಡಿರುವ ಯಶ್ ಅವರು ಅಭಿಮಾನಿಗಳಿಗೆ, ಚಿತ್ರರಂಗದ ಪ್ರೇಕ್ಷಕರಿಗೆ ಒಂದು ಮಾತನ್ನ ಹೇಳ್ತಾರೆ. ಸೊ ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ರಾಕಿಂಗ್ ಸ್ಟಾರ್ ಯಶ್ ಕನ್ನಡದ ಚಿತ್ರರಂಗ ಪ್ರೇಕ್ಷಕರ ಬಗ್ಗೆ ಮನದ ಕಡಲು ಚಿತ್ರದ ಟ್ರೈಲರ್ ಲಾಂಚ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಈ ಮಾತುಗಳನ್ನ ಹೇಳುವಾಗ, ಕನ್ನಡ ಸಿನಿಮಾವನ್ನ ಪ್ರೇಕ್ಷಕರು ನೋಡುವುದಿಲ್ಲ, ಪ್ರೋತ್ಸಾಹ ಕೊಡೋದಿಲ್ಲ ಅಂತ ನಾನು ಕೂಡ ಅನ್ಕೊಂಡಿದ್ದೆ. ಈ ಹಿಂದೆ ಅದನ್ನ ಹೇಳ್ತಾ ಇದ್ದೆ. ಆಮೇಲೆ ಒಂದು ದಿನ ಕುಳಿತುಕೊಂಡು ಸಿನಿಮಾ ನೋಡುವಾಗ ಅನಿಸ್ತು, ನಮ್ಮ ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ಮಾಡಿದ್ರೆ, ಒಳ್ಳೆ ಕನ್ನಡ ಸಿನಿಮಾವನ್ನ ಕೊಟ್ರೆ ಪ್ರೇಕ್ಷಕರು ಯಾಕೆ ನೋಡೋದಿಲ್ಲ, ಯಾಕೆ ತಿರ್ ತಿರಸ್ಕರಿಸ್ತಾರೆ? ಯಾವತ್ತೂ ಕೈ ಬಿಟ್ಟಿಲ್ಲ ಅಭಿಮಾನಿಗಳು, ಯಾವತ್ತಿದ್ರೂ ಒಳ್ಳೆಯ ಕನ್ನಡ ಚಿತ್ರ ಚಿತ್ರರಂಗಕ್ಕೆ ಹರಸ್ತಾರೆ ಅಂತ ಯಶ್ ಹೇಳಿದರು. ಸಾಕಷ್ಟು ಮಂದಿ ನನ್ನ ಬಳಿ ಬರ್ತಾರೆ, ಹೊಸಬರ ಚಿತ್ರವನ್ನ ಲಾಂಚ್ ಮಾಡಿ ನಮಗೆ ಹರಸಿ ಅಂತ ಹೇಳ್ತಾರೆ, ಈವೆಂಟ್ ಮಾಡಿಕೊಡಿ ಅಂತ ಕೇಳ್ತಾರೆ. ಆದರೆ ನಾನು ನಂಬುವುದು ಈವೆಂಟ್ ಮಾಡೋದ್ರಿಂದ ಪ್ರಚಾರ ಸಿಗುವುದು ಅಂತ ಅಲ್ಲ. ಸೊ ಚಿತ್ರ ನಿಜವಾಗಿ ಗೆಲ್ಲುವುದು ನಾನು ಬರ್ ಬರ್ತೀನಿ ಲಾಂಚ್ ಮಾಡಿಕೊಡ್ತೀನಿ ಅಂತಲ್ಲ, ಚಿತ್ರಕ್ಕೆ ಮಾಡುವ ಕೆಲಸದಿಂದ, ಸದಭಿರುಚಿಯ ಚಿತ್ರಗಳಿಂದ ಮಾತ್ರ ಚಿತ್ರ ಗೆಲ್ಲೋಕೆ ಸಾಧ್ಯ. ಇನ್ನು ಚಿತ್ರರಂಗದ ಹಿಂದಿನ ಕಾಲಕ್ಕೆ ತಕ್ಕಂತೆ ನಾವು ಕೂಡ ಅಪ್ಡೇಟ್ ಅಪ್ಗ್ರೇಡ್ ಆಗಿದ್ದೀವಿ, ಆಗಬೇಕು. ಕೆಲಸ ಕಲಿತು ದೊಡ್ಡ ಗುರಿ ಇಟ್ಕೊಂಡು, ಸ್ವಾಭಿಮಾನ ಇಟ್ಕೊಂಡು ನಾವು ಕೆಲಸ ಯಾವುದಕ್ಕೂ ಕಮ್ಮಿ ಇಲ್ದಂಗೆ ತಲೆ ಬಗ್ಸದೆ ಕೆಲಸವನ್ನು ಮಾಡಿ ಕಷ್ಟಪಡಬೇಕು. ಸೊ ಅದನ್ನು ಮಾಡಿ ಮುಂದುವರಿಯೋಣ ಅಂತ ಹೇಳ್ತಾರೆ. ಸೊ ಮುಂದಿನ ತಲೆಮಾರಿನ ನಟ ನಟಿಯರು ಸಾಕಷ್ಟು ಕಲ್ತ್ಕೊಂಡು ಚಿತ್ರರಂಗಕ್ಕೆ ಬನ್ನಿ. ಬರೀ ನಟನೆ ಮಾತ್ರವಲ್ಲ, ವೃತ್ತಿಯನ್ನು ಹೇಗೆ ರೂಪಿಸ್ಕೊಳ್ಬೇಕು, ಕಲಿಬೇಕು, ಬೆಳೀಬೇಕು, ಟ್ರೆಂಡ್ ಹೇಗಿದೆ ಎಂದು ತಿಳ್ಕೊಳ್ಬೇಕು, ಅದನ್ನೆಲ್ಲ ಕಲ್ತ್ಕೊಂಡು ಬನ್ನಿ ಅಂತ ಯಶ್ ಕಿವಿ ಮಾತನ್ನ ಹೇಳ್ತಾರೆ. ಸೊ ನೋಡಿದ್ರಲ್ಲ, ಯಶ್ ಅವರು ಅಭಿಮಾನಿ ಹಾಗೆ ಸಿನಿ ಪ್ರೇಕ್ಷಕರಿಗೆ ಹೇಳಿದ್ದೇನು ಅಂತ. ಹೀಗೆ ನನ್ನ ಚಾನಲನ್ನು ನೋಡ್ತಾರಿ, ಸಪೋರ್ಟ್ ಮಾಡ್ತಾರೆ.